Allama Prabhu ಹುಟ್ಟೂರು ಬಳ್ಳಿಗಾವಿನೇ. ಇವು ಎರಡು ತಂದೆ ತಾಯಿ ಗದ್ದಿಗೆ ಇದಾವೆ ಸರ.
ಸರ್ಕಾರದಿಂದ ಹೋಗ್ಲಿ ಜನಪ್ರತಿನಿಧಿಗಳು ಯಾರಾದ್ರೂ ಬರ್ತಾರ, ಸಹಕರಿಸ್ತಾರ, ಏನಾದ್ರೂ ಇದನ್ನ ರೀಕನ್ಸ್ಟ್ರಕ್ಷನ್ ಮಾಡ್ತೀವಿ ಅಂತಾರ?
ಎಲ್ಲ ಬರ್ತಾರ್ರಿ, ಬರ್ತಾರ್ರಿ, ಹಂಗೆ ಹೋಗ್ತಾರೆ.
ಜನ್ಮಸ್ಥಳ ಅವ್ರ ತಂದೆ ತಾಯಿ ಸಮಾಧಿ.
ಇದು ಅವ್ರ ಮನೆನಾ?
ಹೌದು.
ಹಾ
ಇಡೀ ನಮ್ಮ ಭಾರತದಲ್ಲಿ ಅಲ್ಲಮ ಪ್ರಭುಗಳು ಯಾರಂದ್ರೆ ಗೊತ್ತು.
ಹಾ
ಜನ್ಮಸ್ಥಳ ಅಲ್ಲಮ ಪ್ರಭು ಜನ್ಮಸ್ಥಳದವರಿಗೆ ಗೊತ್ತಿಲ್ಲ ಅಂದರೆ ಒಂಥರ ಬೇಜಾರದ ವಿಷಯ.
ಹ್ಮ್ ದಾಖಲೆಗಳು ನೋಡ್ತೀವಿ.
ನಟಾಂಗ ವಂಶದವರು ಇವರು ಅಲ್ಲಮ ಪ್ರಭುಗಳು.
ಯಾವ ವಂಶ?
ನಟುವಾಂಗ ಮದ್ದಲ್ಲೇ ಬಾರಿಸುವಂಥ ವಂಶದವರು.
ವಂಶದಲ್ಲಿ ಹುಟ್ಟವ್ರು. ಓಕೆ,
ಆಮೇಲೆ ಇದು ಅವರ ತಂದೆದು ನಿರಂಕಾರ ಅಂಥೇಳಿ ಸಮಾಧಿ.
ಅವ್ರ ತಂದೆಯವ್ರದ್ದಾ?
ಹಾಂ, ತಾಯಿ ಸುಜ್ಞಾನಿ ದೇವಿ ಅಂಥೇಳಿ.
ಇಲ್ಲಿ ಗೋಪುರಾಕಾರದಲ್ಲಿ ಏನೋ ಕಟ್ಟಿದಾರಲ್ಲ ಸರ್, ಶಾಸನನ ಇದು?
ಅದು ಶಾಸನ. ಶಾಸನ ಅಂದರೆ ಕೆಳಗೆ ಹೋಗಿಲ್ಲ, ಅದು ಸಿಂಬಲ್.
ಶಾಸನ ಕೆಳಗೋಗಿದೆ. ಹಾ, ಸಿಂಬಾಲಿಕ್ ಕಟ್ಟಿದ್ದಾರೆ.
ಹಾಂ ಹಾಂ ನಮ್ಮ ವಂಶಜರಿಂದ ಬಂದಿರೋದಂಥ ನಮ್ಮ ಅಜ್ಜ ಅವರ ಅಜ್ಜ ಅವರು ಹೇಳ್ತಾ ಬಂದಿರೋದು, ನಾವು ಅವರ ವಂಶಜರಂತ ಹೇಳ್ತಾ ಬಂದಾರೆ.
ಹಿಂದಿನ ತಲೆಮಾರಿಂದ ಎಲ್ಲರೂ ಹೇಳ್ಕೊಂಡ್ ಬಂದಿರೋದು.
ಆದರೆ ನಿಮಗೆ ದಾಖಲೆ, ಹೌದು ಹೌದು, ದಾಖಲೆ ಇಲ್ಲ, ಪುರಾವೆ ಕೇಳಿದರೆ ಇಲ್ಲ.
ನೀವು ಅದೇ ವಂಶದವರು ಅಂತ. ಹಾ, ಓಕೆ.
ಎರಡು ತಲೆ ಮೂರು ತಲೆ ಹೇಳ್ಬೋದು.
ಹಾಂ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಹನ್ನೆರಡನೇ ಶತಮಾನದ ಹೆಂಗೆ ಹೇಳಕ್ಕೆ ಸಾಧ್ಯ? ನಿಮ್ಮ ವಂಶದಾದ್ರೆ ಹೇಳಕ್ಕೆ ಸಾಧ್ಯ ಇಲ್ಲ, ನಮ್ಮ ವಂಶದಾದ್ರೆ ಹೇಳಕ್ಕೆ ಸಾಧ್ಯ ಇಲ್ಲ. ಶರಣರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ, ನಾವು ಯಾವ ಲೆಕ್ಕನೂ ಅಲ್ಲ ಅಂತ ಹೇಳ್ಬೋದು.
ಅಲ್ಲ, ನಿಮಗೆ ಗೊತ್ತಿರೋಂಥ ಮಾಹಿತಿ.
ಅವರು ವ್ಯೋಮ ವ್ಯೋಮಕಾಯ ಸಿದ್ಧಿಗಳವರು.
ಹ್ಞೂ,
ಅವರ ನೆರಳು ಕೂಡ ಹಿಂಗೆ ಬೀಳ್ತಿರ್ಲಿಲ್ಲ. ಖಡ್ಗದಲ್ಲಿ ಹೊಡೆದ್ರೆ ಪಾರಾಗಿ ಬರ್ತದ್ದು, ದೇಹ ಕಟ್ಟಾಗ್ತಿರ್ಲಿಲ್ಲ ಅಂಥ ವಾಕ್ಸಿದ್ಧಿ ಅವರು ಶರಣರು.
ಇಲ್ಲಿ ಬರುವಾಗ ನಮ್ಗೆ ಹೇಳಿದ್ದು ಅಲ್ಲಮ್ಮ ಪ್ರಭುಗಳ ಊರಿದು, ಹುಟ್ಟೂರು ಅಂತಂದ್ರು.
ಹ್ಞೂ ರೀ,
ಅಲ್ಲಿ ಊರವ್ರನ್ನೆಲ್ಲ ಕೇಳ್ಕೊಂಬಂದ್ವಿ, ನಮ್ಗೆ ಯಾರಿಗೂ ಗೊತ್ತಿಲ್ಲ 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 ಅಂದರು.
ಹೌದು ರೀ. ಅವ್ರು ಯಾರು ಇಷ್ಟು ಆಸಕ್ತಿಯಿಂದ ಇಲ್ಲಿ ಬರಲ್ಲ ಸರ ಹೆಚ್ಚಾಗಿ.
ಹಾಂ
ಹಾಗಾಗಿ ಇದು ಕಟ್ಟಡ ನಡೀತಾ ಇತ್ತು ಸರ್ ಇಷ್ಟೊತ್ತಿಗೆ.
ಹ್ಞೂ ಹ್ಞೂ
ಇಲ್ಲಿ ದೇವಸ್ಥಾನ ಇರೋದ್ರಿಂದ ಸ್ವಲ್ಪ ತಡೆ ಹಿಡ್ದಿದ್ರು.
ಹ್ಞೂ
ಈಗ ದುಡ್ಡು ಅಮೌಂಟ್ ಎಲ್ಲ ಹಾಕಿದ್ರು ಹ್ಞೂ ರಾಘಣ್ಣವರೆಲ್ಲ.
ಹ್ಞೂ ಹ್ಞೂ
ಅದು ಈಗ ಸರ್ಕಾರ ಚೇಂಜ್ ಆಗಿರೋದಕ್ಕೆ ವಾಪಸ್ ಹೋಗಿದೆ ಸರ.
ಹಾಂ ಹಾಂ
ಹಾಗಾಗಿ ಇದು ಕಟ್ಟಡ ಅಲ್ಲಿಗೆ ನಿಂತಿದೆ.
ಹಾಂ ಹಾಂ
ಹಾಂ ಸರ್, ಈಗ ಮಠ ಕಟ್ತಾ ಇದ್ದಾರೆ ಸರ್ ಅಲ್ಲಿ.
ಅಲ್ಲಮ ಪ್ರಭುಗಳ ಮಠ ಕಟ್ತಾ ಇದ್ದೀರಾ?
ಮಠನ ಕಟ್ತಾ ಇದೀವಿ ಸರ. ಈಗ ದೇವಸ್ಥಾನ ಫಸ್ಟ್ ಹಾಕ್ಬೇಕಾಗಿತ್ತು ಸರ್.
ಓಕೆ.
ಅದು ದೇವಸ್ಥಾನದ್ದು ಅದು ದುಡ್ಡೆಲ್ಲ ವಾಪಸ್ ಹೋಗಿದೆ ಸರ್.
ಹಾಂ,
ಅದು ವಾಪಸ್ ಬರಲಿ ಅಂತ ಮತ್ತೆ ಮನವಿ ಪತ್ರ ಎಲ್ಲ ಕೊಟ್ಟಿದ್ದಾರೆ ಸರ್.
ಓಕೆ. ಬಟ್
ನಾವು ಎಲ್ಲ ಓಡಾಡಿ ಈಗ ಮೂರು ವರ್ಷ ಆಯ್ತು ರೀ ಸರ ಇದಕ್ಕೆ ಪರ್ಮಿಷನ್ ತಗೊಳಕ್ಕಾಗಿ ಮೂರು ವರ್ಷದಿಂದ ಓಡಾಡಿ ನಮ್ಮ ಮನ್ಯಾಗ ಯಜಮಾನ್ರು ಅಜ್ಜಾರು ಎಲ್ಲ ಬೆಂಗಳೂರು ಎಲ್ಲ ಓಡಾಡಿ ಎಲ್ಲ ಪರ್ಮಿಷನ್ ತಗೊಂಡಾಗಿದೆ ಸರ್.
ಹಾಂ ಹ್ಞೂ ಹ್ಞೂ
ಈಗ ಸರ್ಕಾರ ಬಂದು ಎಲ್ಲ ದುಡ್ಡು ವಾಪಸ್ ಬಂದು ದುಡ್ಡೆಲ್ಲ ವಾಪಸ್ ಹೋಗಿದೆ ಸರ್.
ಹ್ಞೂ
ಅದು ಮತ್ತೆ ಈಗ ವಾಪಸ್ ತಗೋಬೇಕು ಅಂತಂದು ಓಡಾಡ್ತಾ ಇದ್ದಾರೆ ರೀ ಸರ್.
ಅಲ್ಲಮ ಪ್ರಭುಗಳ ಹುಟ್ಟೂರು ಅಂತ ಹೇಳಿ ಫಸ್ಟು ಜನರಿಗೆ ಹೆಂಗೆ ಗೊತ್ತಾಯ್ತು? ಆಮೇಲೆ ನಿಮಗೆ ಹೆಂಗೆ ಗೊತ್ತಾಯ್ತು?
ನಾವು ಅಂದ್ರೆ ನಮ್ಮ ಹಿರಿಯರೆಲ್ಲ ಇಲ್ಲೇ ಹುಟ್ಟಿ ಬೆಳೆದದ್ದು ಎಲ್ಲ ಇದೆ. ಹಾಂ,
ಸೊ ನಿಮಗೆ ಮುಂಚೆಯಿಂದನೇ ಗೊತ್ತಿತ್ತು ಅಲ್ಲಮ ಪ್ರಭುಗಳ ಹುಟ್ಟೂರು ಇದು ಅಂತ?
ಇದು ಬಳ್ಳಿಗಾವಿ ಸರ.
ಹಾಂ
Allama Prabhu ಹುಟ್ಟೂರು ಬಳ್ಳಿಗಾವಿನೇ.
ಹಾಂ
ಇವು ಎರಡು ತಂದೆ ತಾಯಿ ಗದ್ದಿಗೆ ಇದ್ದಾವೆ.
ಅವ್ರ ತಂದೆ ತಾಯಿ ಗದ್ಗೆ ಇದೆಯಾ?
ಇದು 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 ಸರ.
ಅಂದ್ರೆ ಶಾಸನದಲ್ಲಿ ಎಲ್ಲಾರು ಉಲ್ಲೇಖ ಇತ್ತಾ?
ಹಾಂ, ಅದು ಅವರಿಗೆ ಗೊತ್ತು ರೀ ಸರ, ನಮ್ಮ ಮನೆಯವರಿಗೆಲ್ಲ ಗೊತ್ತು. ನಾವು ಈಗ ಇತ್ತಿತ್ಲಾಗ ನಾವು ಮದುವೆ ಆಗಿ ಬಂದಿರೋದಲ್ಲ ರೀ.
ಹಾಂ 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 ಹಾಂ
ಹಾಂ, ಅವರಿಗೆಲ್ಲ ಗೊತ್ತು ರೀ ಸರ್ ಅದು.
ಓಕೆ ಓಕೆ ಅವ್ರು ಇದು ಅವ್ರ ತಂದೆ ತಾಯಿ ಸಮಾಧಿನ ಹಾಗಾದ್ರೆ?
ಹಾಂ, ಇದು ಎರಡು ಗದ್ಗೆ ತಂದೆ ತಾಯಿ ರೀ ಅವು.
ಇದೆಲ್ಲ ಬಿದ್ದೋಗಿದೆಯಲ್ಲ ಅದು?
ಅದು ಮುಂಚೆ ಕಲ್ಲಿನ ಮಂಟಪ ಇತ್ತು ರೀ ಸರ್ ಅದು. ಎಲ್ಲ ಈ ಮಳೆ ಇದು ಹೆಚ್ಚಾಗಿ ಎಲ್ಲ ಅವು ಕಲ್ಲಿನ ಮಂಟಪ ಎಲ್ಲ ಬಿದ್ದಿದಾವೆ ಸರ್ ಅವು.
ಹ್ಞೂ ಹಾಂ ಹಾಂ ಬನ್ನಿ ನೋಡೋಣ ಹಂಗಾದ್ರೆ.
ಹಾಂ,
ಇದು ಮಾತ್ರ ನೀವು ಅಲ್ಲಮ ಪ್ರಭುಗಳ ಗದ್ಗೆ ಅಂತ ಕಾಪಾಡ್ಕೊಂಡು ಬಂದೀರಾ?
ಅದನ್ನ ಯಾವಾಗೂ ನಾವು ಪೂಜೆ ಮಾಡ್ತಾನೆ ಇರ್ತೀವಿ ಸರ್. ಅದು ಪೂಜೆ ಮಾಡಿ ರಾಘಣ್ಣರೆಲ್ಲ ಬಂದು ಇಲ್ಲೆಲ್ಲ ಪೂಜೆ ಮಾಡಿ ಅವರು ದುಡ್ಡು ಸ್ಯಾಂಕ್ಷನ್ ಮಾಡಿದ್ರು ಸರ.
ಹಾಂ ಹಾಂ ಹಾಂ
ಮಾಡಿ ಅದೆಲ್ಲ ಈಗ ದುಡ್ಡು ವಾಪಸ್ ಹೋಗಿರೋದಕ್ಕೆ ಇದು ಕಟ್ಟಡ ಅಲ್ಲಿಗೆ ನಿಂತಿದೆ ಸರ್.
ಹಂಗೆ ನಿಂತ್ಬಿಟ್ಟೈತಿ. ಇಲ್ಲ ಅಂದ್ರೆ ಇಲ್ಲಿ ಒಂದು
ಇಲ್ಲಿ ಗ ಕಲ್ಲಿಂದ ಮಂಟಪ ಕಟ್ಟಕ್ಕೆ ರೆಡಿ ಆಗಿದ್ರು ರೀ ಸರ್.
ಹಾಂ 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 ಹಾಂ
ಹಾಂ, ಹಾಗಾಗಿ ಸ್ವಲ್ಪ ತಡೆ ಹಿಡ್ದಿದೆ ರೀ ಸರ್.
ಈಗ ಈ ಮಠಕ್ಕೆ ಯಾರಾದರೂ ಪೀಠಾಧ್ಯಕ್ಷರಿದ್ದಾರಾ ಅಥವಾ ಯಾರು ಪೀಠಾಧ್ಯಕ್ಷರಿಲ್ವಾ?
ಐದಾರು ರೀ ಸರ್, ಐದಾರು ರೀ ಐದಾರು ರೀ ಇವು.
ಯಾರು?
ಶಿವಲಿಂಗ ಸ್ವಾಮಿಗಳು ಅಂತಾರೆ.
ನಿಮ್ಮ ಯಜಮಾನ್ರ
ಹಾಂ, ಅಲ್ಲ, ಅವರ ಕಾಕಾರ ಆಗ್ಬೇಕ್ರಿ ಅವರು.
ಇದಾರ ಅವ್ರು ಇವಾಗ?
ಇವಾಗ ಇಲ್ಲಿ ಇಲ್ರಿ, ಅಲ್ಲಿ ಗೇರ್ಕೊಪ್ಪ ಅಂತ ಇದೆ, ಅಲ್ಲಿ ಇದ್ದಾರೆ ಸರ್. ಅಲ್ಲಿ ಒಂದು ಮಠ ಇದೆ, ಹಿಂದೂಧರ ಸ್ವಾಮಿ ಮಠ ಅಂತ, ಅಲ್ಲಿದ್ದಾರೆ ರೀ ಸರ್ ಅವರು.
ಓಕೆ. ಅಲ್ಲ, ಇದು ಅಲ್ಲಮ್ಮ ಪ್ರಭುಗಳ ತಂದೆ ತಾಯಿದು ಅನ್ನೋಕೆ ಏನಾದರೂ ಸಾಕ್ಷ್ಯಾಧಾರಗಳು ಬೇಕಲ್ವಾ?
ಅವು ಹಿಂದಿನಿಂದನೂ ಅವರು ಹೇಳ್ಕೊಂತ ಬಂದಿರೋದ್ರಿ ಸರ್ ಅದು. ಮತ್ತು ನಾವು ಅವರು ಹೇಳ್ಕೊಂತ ಬಂದಿದ್ದೆ ನಾವು ಹೇಳ್ತಾ ಇದ್ದೀವಿ ಸರ್.
ಓಕೆ.
ಹಾಂ
ಅಂದರೆ ನಿಮ್ಮೂರಲ್ಲಿ ಬಾಯಿಂದ ಬಾಯಿಗೆ, ಜನರಿಂದ ಜನರಿಗೆ ಪ್ರಸಾರ ಆಗಿರುವಂಥದ್ದು.
ಹಾಂ ಹಾಂ, ವಂಶ ವಂಶ ಪರಂಪರೆ ಇದು ಮನೆತನದ್ದು ಇದನ್ನೇ ನಮ್ದೇ ರೀ ಅದು.
ಇವಾಗ ಬೋರ್ಡ್ ಹಾಕಿದ್ದೀರಲ್ಲ, ಈ ಪ್ರಾಪರ್ಟಿ ನಿಮಗೆ ಸಂಬಂಧಪಡುತ್ತಾ?
ಹಾಂ ಸರ್. ಹಾಂ, ನಮ್ಮದೇ ಜಾಗ ಸರ್ ಇದು.
ಪ್ರೈವೇಟ್ ಪ್ರಾಪರ್ಟಿನ ಅಥವಾ ಪಬ್ಲಿಕ್ ಪ್ರಾಪರ್ಟಿನ ಇದು?
ಪ್ರೈವೇಟೇ ಇದೆ ರೀ ಸರ್.
ನಿಮ್ಮ ಹೆಸರಲ್ಲೇ ಖಾತೆ ಇದೆ?
ಹಾಂ, ಅವ್ರ ಅಜ್ಜಾರು ಅದಾರಲ್ಲ ರೀ ಈ ಕಡೆ ಲಾಸ್ಟಿಗೆ, ಅವ್ರ ಹೆಸರಲ್ಲೇ ಇದೆ ಸರ್ ಅದು.
ಹಾಂ, ಖಾತೆ ಇದೆ.
ಹ್ಞೂ,
ಯಾವ ಗ್ರಾಮ ಪಂಚಾಯತಿ ಬರುತ್ತೆ ಇಲ್ಲಿಗೆ?
ಇಲ್ಲೇ ಬಳ್ಳಿಗಾವಿನೇ ಸರ್. ಗ್ರಾಮ.
ಬಳ್ಳಿಗಾವಿ ಗ್ರಾಮ ಪಂಚಾಯತಿ ಇದೆಯಾ?
ಹಾಂ, ಇದೆ ಸರ್.
ಗ್ರಾಮ ಪಂಚಾಯತಿ ಇದ್ದು ಕೂಡ ಇದು ಡೆವಲಪ್ಮೆಂಟ್ ಆಗಿಲ್ವಾ?
ಹಾಂ, ಇಲ್ಲ ಸರ.
ಇಲ್ಲಿನ ಪಿ ಡಿ ಒಗಳು, ಅಧಿಕಾರಿಗಳು ಯಾರು ತಲೆ ಕೆಡ್ಸ್ಕೊಳ್ಳಲ್ವಾ ಇದಕ್ಕೆ?
ಎಲ್ಲರೂ ಬರ್ತಾರೆ ಹೋಗ್ತಾರೆ ಸರ್.
ಸುಮ್ಮನೆ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ವೀಕ್ಷಕರೇ, ನೀವು ಆ ಭಾಗದಲ್ಲಿ ನೋಡ್ಬೋದು ಆ ಕಡೆ. ಅಂದರೆ ಬಸವಣ್ಣವರ ಕಾಲದವ್ರು ಇವರೆಲ್ಲ, ಬಸವಣ್ಣವರ ಕಾಲಘಟ್ಟದಲ್ಲಿ ಬಂದು ಹೋದಂಥವ್ರು ಇವರೆಲ್ಲ ಅಲ್ವಾ?
ಹಾಂ, ಹೌದು, ಬಂದವರು ಹೌದು ರೀ ಸರ್. ಹಾಂ,
ಇವಾಗ ನಿಮ್ಮ ಮನೆಯವ್ರು ಸಿಗ್ತಾರಾ ನಮಗೆ? ಬರ್ತಾರಾ ಹೆಂಗೆ? ಏನಾದರೂ ಮಾಹಿತಿ ಕೊಡ್ತಾರಾ ಹೇಗೆ?
ಫೋನ್ ಹಚ್ಚಿರಿ, ಈಗ ಬರ್ತಾರೆ ರೀ ಸರ್, ಹೇಳ್ತಾರೆ ಅವ್ರು.
ಬರ್ತಾರಾ?
ಹಾಂ, ಹೇಳಿ ಬಂದ್ರು ತಗೊಳ್ರಿ, ಇಲ್ಲೇ ಬಂದ್ರು, ಬೈಕ್ ಬಂದು.
ಬಂದ್ರ? ಹ್ಞೂ
ಎಲ್ಲ ಇದಿಷ್ಟು ನಾವು ಮಾಡ್ಕೊತ ಬಂದಿದ್ದೀವಿ ಸರ್. ಮುಂಚೆ ಎಲ್ಲ ಮಣ್ಣಿನ ಗೋಡೆನೇ ಇತ್ತು, ಎಲ್ಲ ಬಿದ್ದೋಗಿದೆ ಈಗೆಲ್ಲ.
ಹ್ಞೂ ಓ, ಮಣ್ಣಿಂದ ಇತ್ತ ಇಲ್ಲಿ?
ಮಣ್ಣಿಂದ ಗೋಡೆ ಅವೆಲ್ಲ ಮಣ್ಣಿಂದೇ ಇತ್ತು ರೀ ಸರ. ಅದೆಲ್ಲ ಈ ಮಳೆ ಹೆಚ್ಚಿಗೆ ಆಗಿರೋದಕ್ಕೆ ಹಾಳಾಗಿದೆ, ಭಾಳ ದಿನದ್ದೆಲ್ಲ ಹಾಳಾಗಿತ್ತು ಸರ್ ಅದು.
ಹಾಂ, ಹಂಗಾರೆ ಯಾವ ಕಾಲದಲ್ಲಿಂದ ಇದಿತ್ತು ಅನ್ನೋದು ಒಂದೇನಾದರೂ?
ಅದು ಭಾಳ ದಿನ ಭಾಳ ಹಿಂದಿಂದನ ಐತಿ ರೀ ಸರ್ ಅದು.
ಹಾಂ, ಹಂಗಂದ್ರೆ ಈ ಮಣ್ಣಿನ ಗೋಡೆ ಸುಮಾರು ನೂರಾರು ವರ್ಷದ್ದು.
ಮಣ್ಣಿನ ಗೋಡೆ ಹಿಂದಿಂದು ನೂರಾರು ವರ್ಷದ ಹಿಂದಿಂದೆ ಅನ್ಬೋದು ರೀ ಸರ್. ನಾವು ಬಂದಾಗಿಂದ ಅಂದರೂ ಇದಿಷ್ಟು ಕಾಪಾಡ್ಕೊಂಬಂದೇವಿ, ಇನ್ನು ಮುಂದೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಮ್ಮದು ಆಸೆ ಸರ.
ಹಾಂ, ನೀವು ನೀವು ಬಂದು ಈ ಮನೆಗೆ ಎಷ್ಟು ವರ್ಷ ಆಯ್ತು?
ಈಗ ಹನ್ನೆರಡು ವರ್ಷ ಆಯ್ತು ರೀ ಸರ್.
ಹನ್ನೆರಡು ವರ್ಷ ಆಗಿದೆ.
ಹಾಂ ಸರ್.
ಏನಮ್ಮ?
ಇದು ದೇವಸ್ಥಾನ ಐತಲ್ಲ ರೀ, ಇದು ಗೌರ್ಮೆಂಟಿಗೆ ಸೇರಿದ್ದಿದ್ದು.
ಎಸ್ ಐದು.
ಹಾಂ, ಅವರು ಇಲ್ಲಿ ಮುನ್ನೂರು ಮೀ ಮುನ್ನೂರು ಮೀಟ್ರ್ ಮೇಲೆ ಎಲ್ಲರೂ ಕಟ್ಕೊಳ್ರಿ, ಇಲ್ಲಿ ಕಟ್ಟಂಗಿಲ್ಲ ಅಂತಂದು ಅವ್ರು ಪರ್ಮಿಷನ್ನೇ ಕೊಟ್ಟಿದ್ದಿಲ್ಲ.
ಓಕೆ.
ಮೂರು ವರ್ಷ ಓಡಾಡಿದ್ರು ಅದಕ್ಕೆ. ಬೇರೆ ಕಡೆಗೆ ಒಯ್ದು ಮಾಡಿರಿ ನೀವು ಅಂದರು ಸರ್ ಅವರು. ಅದನ್ನು ಒಯ್ಯೋಕ್ಕಾಗಲ್ಲ ರೀ, ಅವರು ಹುಟ್ಟಿದ ಜಾಗ ಅದು, ಅಲ್ಲೇ ಮಾಡಬೇಕು ಅಂತ ಹೇಳಿ.
ಹಾಂ, ಇದು ಅವ್ರು ಹುಟ್ಟಿದ್ದು ಜಾಗನಾ?
ಹುಟ್ಟಿದ ಜಾಗನೂ ಇದೆ ಸರ್ ಅದು.
ಓ, ಅದಕ್ಕೆ ಇಲ್ಲೆಲ್ಲ ಒಂದಷ್ಟು ಸಾಕ್ಷಿ ಪುರಾವೆಗಳಿದೆ ನೋಡಿ, ಮೆಟ್ಲುಗಳೆಲ್ಲ ಕಲ್ಲಿಂದು.
ಈ ಕಲ್ಲಿಂದ ಮಂಟಪ ಇತ್ತು ರೀ ಸರ್, ಇದೆಲ್ಲ ಕಲ್ಲಿಂದು ಇದು ಇತ್ತಂತೆ, ಎಲ್ಲ ಬಿದ್ದು ಎಲ್ಲ ಹಾಗಾಗಿದೆ ಸರ್.
ಹಾ, ಏ ಹಂಗಾದ್ರೆ ಇದು ಕಲ್ಲಿಂದು ಮನೆ ಅವಶೇಷಗಳು ಇಲ್ಲಿರೋ ಬಿದ್ದಿರೋವೆಲ್ಲ.
ಹಾಂ ಸರ್,
ಅಂದ್ರೆ ಕ್ಲೀನಾಗಿ ಕಟ್ಟಿದ್ರೆ ಒಂದು ನೀಟಾಗಿ ಒಂದು ಮನೆ ಆಗತ್ತೆ.
ಮಠ ಆಗ್ತದೆ ಸರ.
ಹಾ,
ನಾವು ಅದನ್ನು ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದಾವಿ.
ಅಲ್ಲ, ಭಾಳಷ್ಟು ಅವಶೇಷಗಳು ಇದಾವಲ್ಲ ಮನೆವೆಲ್ಲ, ಕಂಬಗಳು ಎಲ್ಲ.
ಅದು ಅದೇ ನಾವು ಅದಕ್ಕೆ ಇಷ್ಟ ಎಲ್ಲ ಶ್ರಮ ಪಡ್ತಾ ಇದ್ದೇವೆ ಸರ. ಅದು ಇನ್ನೂ ಕೈಗೂಡ್ತಾ ಇಲ್ಲ. ಗೌರ್ಮೆಂಟಿಂದನೂ ಮನವಿ ಪತ್ರ ಎಲ್ಲ ಕೊಟ್ಟಿದ್ದಾರೆ ಸರ.
ಸರ್ಕಾರದಿಂದ ಹೋಗ್ಲಿ, ಜನಪ್ರತಿನಿಧಿಗಳು ಯಾರಾದ್ರೂ ಬರ್ತಾರ, ಸಹಕರಿಸ್ತಾರ? ಏನಾದ್ರೂ ಇದನ್ನ ರೀಕನ್ಸ್ಟ್ರಕ್ಷನ್ ಮಾಡ್ತೀವಿ ಅಂತಾರ?
ಎಲ್ಲ ಬರ್ತಾರೆ ರೀ, ಬರ್ತಾರೆ ರೀ, ಹಂಗೆ ಹೋಗ್ತಾರೆ ಅಷ್ಟೇ.
ಅಷ್ಟೇ, ಬರ್ತಾರೆ, ನೋಡ್ತಾರೆ, ಇಲ್ಲಿದೆ ಅಂತಾರೆ, ಹೋಗ್ತಾರೆ, ಯಾರಿಗೂ ಬೇಕಾಗಿಲ್ಲ.
ಬರ್ತಾರೆ, ನೋಡ್ತಾರೆ, ಹಾಂ ಅಷ್ಟೇ. ಮತ್ತು ಯಾರು ಸಹಕಾರ ಮಾಡಿ ಯಾರು ಸಹಕಾರ ಮಾಡಿ
ಇದೇನಾದ್ರೂ ಟ್ರಸ್ಟ್ ಮಾಡಿದೀರಾ ನೀವು?
ಟ್ರಸ್ಟ್ ಅವ್ರದ್ದು ಅಜ್ಜರಿಗೆ ಅವರಿಗೆ ಗೊತ್ತು ರೀ. ಬಂದ್ರೆ ತಗೊಳ್ರಿ, ಮಾತಾಡ್ತಾರೆ.
ನಾವು Digital Maadhyama ಅಂತ ಹೇಳಿ ಬೆಂಗಳೂರಿಂದ ಬಂದಿರೋದು. ನಾವು ಹಿಂಗೆ Kadambara ithihasa ಒಂದಷ್ಟು ಮಾಡ್ಕೊಂಡು ಹೋಗೋಣ ಎಪಿಸೋಡ್ಗಳು ಅಂತ ಬಂದ್ವಿ. ಸೊ ಆಗ ಆಕರ್ಷ್ ಅಂತ ನನ್ನ ಹೆಸರು.
ತಮ್ಮ ಹೆಸರು? ಹಾಂ, ಜನ್ಮಸ್ಥಳ ಅವ್ರ ತಂದೆ ತಾಯಿ ಸಮಾಧಿ.
ಇದು ಅವ್ರ ಮನೆನಾ?
ಇದು ಜಾಗ
ಹೌದು,
ಓ ಓಕೆ.
ಅದು ಅವರ ಮನೆ, ಇದು ತಂದೆ ತಾಯಿ ಸಮಾಧಿ.
ಹಾಂ, ಬನ್ನಿ ಸರ್, ಒಂಚೂರು ತೋರಿಸಿ ಹೆಂಗೆ ಅವ್ರ ತಂದೆ ತಾಯಿ ಸಮಾಧಿ ಅಂತೀರಾ, ಹೇಗೆ ಏನು ನೀವೇ ಹೇಳ್ಬೇಕು ನಮಗೆ. ನಿಮಗೆ ಮೈಕ್ ಹಾಕ್ಬಿಡ್ತೀನಿ, ಯಾಕೆಂದರೆ ಈ ಊರಿನವ್ರಿಗೂ ಕೂಡ ಇಲ್ಲಿ ಮಾಹಿತಿ ಕಡಿಮೆ,
ಹಾಂ ಹಾಂ ಹಾಂ
ಗೊತ್ತಿಲ್ಲ ಅಂದ್ರಂತ ಅದಕ್ಕೆ
ಹೌದು. ಹ್ಞೂ, ಅದೇ ಒಂದು ಬೇಜಾರು ಸಂಗತಿ ಅಂದ್ರೆ ಅದೇ.
ಅವ್ರಿಗೆ ಎಲ್ಲರೂ ಗೊತ್ತಿಲ್ಲ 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 ಅಂತಾನೆ ಅಂತಾರೆ. ಹಾಂ
ಇಡೀ ನಮ್ಮ ಭಾರತದಲ್ಲಿ ಅಲ್ಲಮ ಪ್ರಭುಗಳು ಯಾರಂದ್ರೆ ಗೊತ್ತು, ಜನ್ಮಸ್ಥಳ ಅಲ್ಲಮ ಪ್ರಭು ಜನ್ಮಸ್ಥಳದವರಿಗೆ ಗೊತ್ತಿಲ್ಲ ಅಂದರೆ ಒಂಥರ ಬೇಜಾರದ ವಿಷಯ.
ಹಾಂ ಹ್ಞೂ ಹ್ಞೂ
ಎಂತೆಂಥ ಶರಣರು ಆಗಿನ ಕಾಲದ ಪರಿಷತ್ ಸಂಸತ್ ಭವನದ ಅಧ್ಯಕ್ಷರು ಇವರು, ವಚನಕಾರರ ಅಧ್ಯಕ್ಷ ಬಸವಣ್ಣವ್ರು.
ಹೌದು, ಬಸವಣ್ಣವರ ಸಂಸತ್ನಲ್ಲಿ.
ಇವ್ರು ಹೋಗೋ ತನಕ ಹನ್ನೆರಡು ವರ್ಷ ಕಾದ್ರು.
ಹೌದು.
ಬಸವಣ್ಣಲ್ಲಿ ಶೂನ್ಯಪೀಠ ಎಲ್ಲ ರೆಡಿ ಮಾಡಿ ಅಲ್ಲಮ ಪ್ರಭುಗಳು ಇಲ್ಲಿಂದ ಹೋಗೋ ತನಕ ಅವರೇ ಅಧ್ಯಕ್ಷರು, ಇದಕ್ಕೆ ಯೋಗ್ಯವಾದ ವ್ಯಕ್ತಿ ಅಂತೇಳಿ ಅವ್ರು ಅಲ್ಲಿ ಕಾದರು.
ಹಾಂ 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 ಹಾಂ
ಅಂಥ ವ್ಯಕ್ತಿ ಬರೋ ತನಕ ನಾನು ಆ ಸ್ಥಾನದಾಗ ಕೂರ್ಬಾರ್ದು ಅಂತೇಳಿ ಅಂಥ ಒಂದು ವಚನ ಸಾಹಿತ್ಯದ ಮೇರು ಪರ್ವತ ಅಂದರೆ ಯಾಕೆ ಇದಿಲ್ಲ.
ಓಕೆ. ಹ್ಞೂ, ಬನ್ನಿ ಬನ್ನಿ ನೋಡೋಣ. ಇಲ್ಲಿ ಒಂದಷ್ಟು ನನಗೆ ಕಾಣಿಸ್ದಂಗೆ ಒಂದಷ್ಟು ಅವಶೇಷಗಳಿದೆ.
ಹಾಂ ಸರ್,
ಏನು ಈ ಅವಶೇಷಗಳು, ಯಾಕೆ ಇಲ್ಲಿದೆ, ಯಾವಾಗಿಂದ ಇದೆ?
ಇದು ಅಲ್ಲಮ ಪ್ರಭುಗಳು ನಟವಾಂಗ ವಂಶದಿದ್ದರು.
ಹಾಂ
ಮದ್ದಲೇನ ಬರ್ಸೋಂಥ ಅವಾಗ ಇಲ್ಲಿ ಅಂದ್ರೆ ಮಂಟಪ ಇತ್ತು.
ಹಾಂ
ಬರ್ತಾ ಬರ್ತಾ ಎಲ್ಲ ಪುರಾತನ ಕಾಲದ ಶಾಂತಲೆ ನಾಟ್ಯ ಮಾಡಿದ್ದು.
ಓ ಓಕೆ. ಹಂಗಾರೆ ನಾವು ಆ ಶಿಲ್ಪಗಳಲ್ಲಿ ನೋಡ್ತೀವಲ್ಲ, ಶಾಲ್ತಲೆ ನಾಟ್ಯ ಮಾಡಿದ ಜಾಗ, ಅಲ್ಲೆಲ್ಲ ಭಾಳ ಹಂಗಾರೆ ಹಾರ್ಮೋನಿಯಮ್ಮು, ಡ್ರಮ್ಮು ಇದ್ರಲ್ಲೆಲ್ಲ ಚಿತ್ರಕಲೆಗಳು ನೋಡ್ತೀವಿ.
ಹೌದು, ಓಕೆ, ಹೌದು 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 ಹೌದು. ನಟಾಂಗ ವಂಶದವರು ಇವರು ಅಲ್ಲಮ ಪ್ರಭುಗಳು, ನಟುವಾಂಗ ಮದ್ದಲೆ ಬಾರಿಸುವಂಥ ವಂಶದವರು.
ಯಾವ ವಂಶ? ವಂಶದಲ್ಲಿ ಹುಟ್ಟವರು. ಓಕೆ.
ಆದರೆ ಅವ್ರ ಜಾತೀಯತೆ ಎತ್ತಂಗಿಲ್ಲ, ಅವರು ಹಾಂ
ಹಾಂ ಅಲ್ಲ, ಮಾಹಿತಿ ಅಂತ ಬಂದಾಗ ಅವು ಕೂಡ ಒಂದು ಆಧಾರ ಆಗತ್ತಲ್ವಾ, ಹೇಳ್ಬೇಕಾಗತ್ತೆ ಸಂದರ್ಭ ಅಷ್ಟೆ.
ಹೇಳಬೇಕಾಗ್ತತೆ ಹೇಳಬೇಕಾಗ್ತತೆ. ಹಾಂ, ಸಂದರ್ಭ.
ಹಾ,
ಆಮೇಲೆ ಇದು ಅವರ ತಂದೆದು ನಿರಂಕಾರ ಅಂಥೇಳಿ ಸಮಾಧಿ.
ಅವ್ರ ತಂದೆಯವ್ರದ್ದಾ?
ಹಾಂ, ತಾಯಿ ಸುಜ್ಞಾನಿ ದೇವಿ ಅಂಥೇಳಿ.
ಇಲ್ಲಿ ಗೋಪುರಾಕಾರದಲ್ಲಿ ಏನೋ ಕಟ್ಟಿದಾರಲ್ಲ ಸರ್, ಶಾಸನನ ಇದು?
ಅದು ಶಾಸನ. ಶಾಸನ ಅಂದರೆ ಕೆಳಗೆ ಹೋಗಿಲ್ಲ, ಅದು ಸಿಂಬಲ್.
ಶಾಸನ ಕೆಳಗೋಗಿದೆ. ಹಾ, ಸಿಂಬಾಲಿಕ್ ಕಟ್ಟಿದ್ದಾರೆ.
ಹಾಂ ಹಾಂ,
ಓಕೆ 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 ಏನಾದ್ರೂ ಬರ್ದಿರೋದಿತ್ತ ಶಾಸನ?
ಇಲ್ಲ ಇಲ್ಲ, ಅದರಲ್ಲಿಲ್ಲ, ಇಲ್ಲ ಇಲ್ಲ, ಚಿತ್ರಕಲೆ ಅಷ್ಟೇ.
ಚಿತ್ರಕಲೆ ಅಷ್ಟೇ, ಶಿಲ್ಪಗಳು.
ಹಾಂ,
ಓಕೆ ಓಕೆ. ಇದು ನಿಮಗೆ ಗೊತ್ತಾಗಿದ್ದು ಯಾವಾಗ ಸರ್?
ನಮ್ಮ ವಂಶಜರಿಂದ ಬಂದಿರೋದಂಥ ನಮ್ಮ ಅಜ್ಜ ಅವರ ಅಜ್ಜ ಅವರು ಹೇಳ್ತಾ ಬಂದಿರೋದು, ನಾವು ಅವರ ವಂಶಜರಂತ ಹೇಳ್ತಾ ಬಂದಾರೆ.
ಹಿಂದಿನ ತಲೆಮಾರಿಂದ ಎಲ್ಲರೂ ಹೇಳ್ಕೊಂಬಂದಿದ್ದಾರೆ ನೀವು ಅದೇ ವಂಶದವರು ಅಂತ.
ಆದರೆ ನಿಮಗೆ ದಾಖಲೆ, ಹೌದು ಹೌದು, ದಾಖಲೆ ಇಲ್ಲ, ಪುರಾವೆ ಕೇಳಿದರೆ ಇಲ್ಲ.
ಹಾ, ಓಕೆ.
ಎರಡು ತಲೆ ಮೂರು ತಲೆ ಹೇಳ್ಬೋದು.
ಹಾಂ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಹನ್ನೆರಡನೇ ಶತಮಾನದ ಹೆಂಗೆ ಹೇಳಕ್ಕೆ ಸಾಧ್ಯ? ನಿಮ್ಮ ವಂಶದಾದ್ರೆ ಹೇಳಕ್ಕೆ ಸಾಧ್ಯ ಇಲ್ಲ, ನಮ್ಮ ವಂಶದಾದ್ರೆ ಹೇಳಕ್ಕೆ ಸಾಧ್ಯ ಇಲ್ಲ ಅಷ್ಟೇ.
ಹಾಂ, ಬಟ್ ಆದರೆ ನಿಮ್ಮ ಹೆಸರಲ್ಲೇ ಈ ಪ್ರಾಪರ್ಟಿ ಇದೆ, ರೆವಿನ್ಯೂ ದಾಖಲೆಗಳೆಲ್ಲ ಎಷ್ಟು ವರ್ಷದಿಂದ?
ಹೌದು ಹೌದು, ಸುಮಾರು ವರ್ಷದಿಂದ ಇದ್ದಾವೆ.
ಅಂದರೆ ನೀವು ಎಷ್ಟು ತಲೆಮಾರು ಈ ರೆವಿನ್ಯೂ ದಾಖಲೆಗಳು ನಮ್ಮ ಹೆಸರಲ್ಲೇ ಇದೆ ಅಂತ ನಿಮಗೆ ಗೊತ್ತಿದ್ದಂಗೆ?
ಮೂರು ತಲೆಮಾರು ನನಗೆ ಗೊತ್ತಿರೋ.
ಮೂರು ತಲೆಮಾರಿಂದ ನಿಮ್ಮ ಹೆಸರಲ್ಲೇ.
ಹೌದು.
ಓ, ಹಾಗಾಗಿ ನೀವು ನಾವೇ ವಂಶಸ್ಥರು ಅನ್ನೋ ನಿಟ್ಟಿನಲ್ಲಿ ಕಾಪಾಡ್ಕೊಂಡು ಬಂದಿದ್ದೀರಾ.
ಹಾಂ, ಇವ್ರು ನಮ್ಮ ಅಜ್ಜರು ಅವ್ರ ಅಜ್ಜರು ಹೇಳ್ತಾ ಬಂದಿರೋದು. ಈಗ ನಮ್ಮ ಅಜ್ಜರು ಇದ್ದಾರೆ ಆಲ್ರೆಡಿ, ಶಿವಲಿಂಗೇಶ್ವರ ಸ್ವಾಮಿಗಳು ಅವ್ರು ನಮ್ಮ ಅಜ್ಜರು.
ಹಾಂ ಹಾಂ ಹಾಂ.
ಅವ್ರು ಹೇಳ್ತಾ ಅವ್ರಿಗೆ ಅವರು ಹೇಳಿದ್ದು.
ಓ ಓಕೆ, ವಂಶ ಪಾರಂಪರೆಯಿಂದ ನಿಮಗೆ ವಿಷಯಗಳು ತಿಳಿತಾ ಬಂದಿದ್ದಾವೆ.
ಎಸ್, ಓಕೆ, ಹೌದು.
ಇದು ಅವ್ರ ತಾಯಿ ಇದೆ.
ತಾಯಿದು ಸುಜ್ಞಾನಿ ದೇವಿ ಅಂತೇಳಿ.
ಮತ್ತು ಇದಕ್ಕೇನಾದ್ರು ಶಾಸನಗಳಿದಾವ ಅಥವಾ ಮುಂಚೆಯಿಂದ ಹಿಂಗೆ ಇತ್ತಾ?
ಯಾವುದೇ ಇಲ್ಲ, ಮುಂಚೆಯಿಂದ ಹಿಂಗಿರೋದು. ನಾನು ಇಲ್ಲೇ ಹುಟ್ಟಿ ಬೆಳೆದಿರೋದು, ನನಗೆ ಗೊತ್ತಿದ್ದು ಹಿಂಗಿರೋದು.
ಓಕೆ, ನೀವು ಬಾಲ್ಯಾವಸ್ಥೆಯಿಂದನೂ ನೋಡ್ಕೊಂಡ್ ಬಂದಿದ್ದೀರಾ.
ನಾನು ಇಲ್ಲೇ ಇದ್ದೀವಿ, ಇದೇ ಮನೇಲಿ ಇದ್ವಿ ನಾವು.
ಹುಟ್ಟಿರೋದು ಸರ್ ಅವರು.
ಅದು ಹಾಳಾದ್ಮೇಲೆ ನಾವು ಆ ಕಡೆ ಹೋದ್ವಿ.
ಓ, ಇದು ಮನೆ ಚೆನ್ನಾಗಿತ್ತು ಹಂಗಾದ್ರೆ.
ಚೆನ್ನಾಗಿತ್ತು ಎಲ್ಲ ಹಂಚಿಂದು, ಅವಾಗೆಲ್ಲ ಗಳಗಳಿದ್ವಲ್ಲ, ಬಿದಿರು ಗಳಗಳಿದ್ವು, ಎಲ್ಲ ಹಾಳಾಗ್ತಾ ಬಂತು.
ಹಾಂ ಹಾಂ
ಹೊಸ್ದಾಗಿ ನಾವು ಮಾಡೋಣ ಅಂತೇಳಿ ಶುರು ಮಾಡಿದ್ವಿ.
ಹಾಂ.
ಪುರಾತತ್ವ ಇಲಾಖೆ ನಮಗೆ ಅಬ್ಜೆಕ್ಷನ್ ಮಾಡಿದರು.
ಹ್ಞೂ, ಮನೆ ಕಟ್ಟಂಗಿಲ್ಲ ಅಂತ.
ನೂರು ಮನೆ ಕಟ್ಟಂಗಿಲ್ಲ, ನೆಲ ಆಗಂಗಿಲ್ಲ.
ಹಾಂ.
ಅವ್ರ ಕಡೆಯಿಂದ ನಮಗೆ ಅಲಂಪುರಗಳು ಗದ್ದಿಗೆ ಮಾಡ್ಬೇಕಂದ್ರೆ ಸ್ವಲ್ಪ ಅಬ್ಜೆಕ್ಷನ್ ಆಯಿತು.
ಹ್ಞೂ ಹ್ಞೂ
ಮತ್ತು ಡೆಲ್ಲಿ ಮಠ ಹೋಗಿ ಅವರಿಂದ ಅನುಮತಿ ತೊಗೊಂಡು ನಮ್ಮ ಎಮ್ ಎಲ್ ಎ ಸಾಹೇಬ್ರಾಗಲಿ ಎಂ ಪಿ ಸಾಹೇಬ್ರು ಅವರು ಇದ್ರ ಬಗ್ಗೆ ಭಾಳ ಆಸಕ್ತಿ ತಗೊಂಡು ಅವ್ರ ಮುಖಾಂತರ ನಮಗೆ ಈಗ ಪರ್ಮಿಷನ್ ಸಿಕ್ಕಿದೆ, ಇವಾಗ ಕಟ್ಬೋದು.
ಹ್ಞೂ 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 ಹ್ಞೂ
ಆಲ್ರೆಡಿ ಬಿ ಜೆ ಪಿ ಸರ್ಕಾರದಲ್ಲಿ ದುಡ್ಡು ಅಮೌಂಟ್ ರಿಲೀಸ್ ಆಗಿತ್ತು.
ಹ್ಞೂ
ಅಷ್ಟೊತ್ತಿಗೆ ಬಿ ಜೆ ಪಿ ಸರ್ಕಾರ ಬಿದ್ದೋಯ್ತು. ನೆಕ್ಸ್ಟ್ ಸಿದ್ದರಾಮಯ್ಯ ಸರ್ಕಾರ ಸರ್ಕಾರದವ್ರು ವಾಪಸ್ ತಗೊಂಡ್ರು. ನಾವು ಹೆಂಗೆ ಉದ್ಧಾರ ಮಾಡಬೇಕು, ವಾಪಸ್
ಕೊಡಲಿಲ್ಲ ಫಂಡು.
ಫಂಡ್ ಎಲ್ಲ ವಾಪಸ್ ತಗೊಂಡ್ರ ಸರ್.
ತಗೊಂಡ್ರು.
ಓ, ಸಿದ್ದರಾಮಯ್ಯ ಸರ್ಕಾರದವರೇ ದುಡ್ಡು ವಾಪಸ್ ತಗೊಂಡ್ಬಿಟ್ರಾ?
ಹೌದು, ಬಿ ಜೆ ಪಿ ಸರ್ಕಾರದ ಎರಡು ಕೋಟಿ ಸ್ಯಾಂಕ್ಷನ್ ಮಾಡಿದರು.
ಅಯ್ಯಯ್ಯೋ. ಹ್ಞೂ
ಮಠನೂ ಜೀರ್ಣೋದ್ಧಾರ ಮಾಡಿರಿ, ಅಲಂಪುರಗಳು ನಾವು ಶಿಲಾಮಂಟಪ ಮಾಡೋಕೆ ಹತ್ತು ಕೋಟಿ ನಮ್ಮ ಪ್ಲ್ಯಾನಿಂಗ್ ಇದೆ.
ಹಾಂ
ಬಸವ ಕಲ್ಯಾಣದಲ್ಲಿ ಇದೆಲ್ಲ ಶಿಲಾಮ ಇದು ಅನುಭವ ಮಂಟಪ, ಅದೇ ಟೈಪ್ ಮಾಡ್ಕೊಂಡು ನಾವೆಲ್ಲ ಪ್ಲ್ಯಾನಿಂಗು ಎಲ್ಲ ಎಸ್ಟಿಮೇಟು ಶಿಲ್ಪಿಗಳೆಲ್ಲ ಕರ್ಕೊಂಬಂಡು ಯಾವ್ಯಾವ ಕಲ್ಲು ಹಾಕ್ಸ್ಬೇಕಂತ ಎಲ್ಲ ರೆಡಿ ಮಾಡಿಸಿದ್ವಿ.
ಹಾಂ ಹಾಂ ಹಾಂ
ಅಮೌಂಟು ರಿಲೀಸ್ ಆಗಿತ್ತು. ಪ್ರವಾಸೋದ್ಯಮ ಇಲಾಖೆ ಒಂದು ಕೋಟಿ ಸ್ಯಾಂಕ್ಷನ್ ಆಗಿತ್ತು, ಮುಜರಾಯಿ ಇಲಾಖೆಯಿಂದ ಒಂದು ಕೋಟಿ ಸ್ಯಾಂಕ್ಷನ್ ಆಗಿತ್ತು.
ಹಾಂ
ಒಂದು ಕೋಟಿಲಿ ಅಲ್ಲಿ ಮಠ ಕೆಲಸ ಶುರು ಆಗಿದೆ.
ಹ್ಞೂ
ಇಲ್ಲಿ ಅಲ್ಲಂಪ್ರಭುದು ಶಿಲಾಮಂಟಪ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಬಿ ಜೆ ಪಿ ವಾಪಸ್ ಹೋಯ್ತು.
ಅವ್ರು ದುಡ್ಡೇ ತಕೊಂಡ್ಬಿಟ್ರು ವಾಪಸ್.
ಹೇಗೆ ಮಾಡಬೇಕು? ಶರಣರದ್ದು ಅಲ್ಲಿ ಹೇಳ್ತಾರೆ, ಇಲ್ಲಿ ಮಾಡೋಣ ಅಂದರೆ ಅಮೌಂಟ್ ಇಲ್ಲ,
ಹ್ಮ್. <laughs> ಶರಣರ ಬಗ್ಗೆ ಮಾತಾಡ್ತಾರೆ, ಮಾಡಿ ಅಂದ್ರೆ ಆಗಲ್ಲ.
ಮಾತಾಡ್ತಾರೆ ಇಲ್ಲ, ಏನು ಮಾಡಬೇಕು?
ಓಕೆ. ಇಲ್ಲೊಂದು ಶಾಸನ ನೋಡ್ತೀವಲ್ಲ, ಈ ಶಾಸನ ಏನ್ ಹೇಳುತ್ತೆ ಮತ್ತೆ ಇದ್ರಲ್ಲಿ ಏನಾದ್ರು ಇದೆ ಅಂತ ಯಾರಾದ್ರೂ ಟ್ರೇಸ್ ಮಾಡಿ ನೋಡಿದ್ರ?
ಬಂದು ನೋಡ್ಕೊಂಡು ಹೋಗಿದ್ದಾರೆ, ಆದ್ರೆ ಇಂಥದ್ದೇ ಇದೆ ಅಂತ ಯಾರಿಗೂ ಹೇಳಿಲ್ಲ.
ಹಾ
ಅದು ಯಾಕಂದ್ರೆ ಹಳೆಗನ್ನಡಲ್ಲ, ಆ ಪುರಾತತ್ವ ಇಲಾಖೆಯವರೆಲ್ಲ ಬಂದು ಇದು ಮಾಡ್ಕೊಂಡು ಹೋಗಿದ್ದಾರೆ, ಅದೇನಂತ ಗೊತ್ತಾಗಿಲ್ಲ ಸರ್.
ಹಾ ಹಾ. ಇದೆಲ್ಲ ಮನೆದೇ ಅವಶೇಷನ ಹಂಗಂದ್ರೆ?
ಇಲ್ಲಿ ಮಂಟಪ ಇತ್ತು ಸರ್, ಇಲ್ಲಿ ಹಾಳು ಬಿದ್ದಿತ್ತು.
ಮೇಲ್ ಮಂಟಪ ಇತ್ತಾ?
ಹಾಂ, ಅದು ಇಲ್ಲಿ ಇತ್ತು. ಇಲ್ಲಿ ಅಂದರೆ ಎಲ್ಲ ಬಿದ್ದೋಗಿತ್ತು ಅವಶೇಷಗಳೆಲ್ಲ.
ಹಾ. ಇದೆಲ್ಲ ಮಣ್ಣಿನ ಗೋಡೆನಾ? ಇದೆಲ್ಲ ಈ ಬಿದ್ದಿರೋದೆಲ್ಲ ಮಣ್ಣಿನ ಗೋಡೆನಾ?
ಕಲ್ಲಿನ ಗೋಡೆನೇ ಇತ್ತು, ಕಲ್ಲಲ್ಲಿ ಕಂಬ ಆ ಥರ ಇದೆಯಲ್ಲ, ಆ ಥರ ಮಂಟಪ ಇತ್ತು.
ಹಾ. ಕಲ್ಲು ಕಲ್ಲು ಸೇಮ್ ಆ ಸ್ಟ್ರಕ್ಚರು.
ಹಾಂ, ಸೇಮ್.
ಹ್ಞೂ ಹ್ಞೂ ಹ್ಞೂ.
ಅವಾಗ ಮುಸ್ಲಿಮ್ಸ್ ದಬ್ಬಾಳಿಕೆಗಳು ಎಲ್ಲ ಹಾಳಾಗಿದ್ವು, ಸ್ವಲ್ಪ ಉಳಿದಿದ್ವು ನಮಗೆ ಗೊತ್ತಿದ್ದಂಗೆ.
ಹಾಂ.
ಈಗ ನೋಡಿರಿ, ಅದು ನಮಗೆ ಪರ್ಮಿಷನ್ ಕೊಡೋಕ್ಕೆ ಮೂರು ವರ್ಷ ತೊಗೊಂತು, ಅದಾಗಿ ಒಂದು ವರ್ಷ ಆಯಿತು, ದುಡ್ಡು ಸ್ಯಾಂಕ್ಷನ್ ಆಗಿತ್ತು.
ಏನು? ಹಾಂ ಹಾಂ ಹಾಂ
ಆಮೇಲೆ ಮತ್ತೆ ನಮಗೆ ಟೈಮು ಭಾಳ ಕೊಟ್ಟಿಲ್ಲ ಅವರು, ಮೂರು ವರ್ಷ ಟೈಮ್ ಕೊಟ್ಟಿದ್ರು, ಅದಾಗ ಒಂದೂವರೆ ವರ್ಷ ಹೋಯ್ತು.
ಹಾಂ
ಇವಾಗ
ಹಾಂ. ಭಾಳ ಶಾಸನಗಳು ನೋಡ್ತೀವಲ್ಲ, ಇಲ್ಲಿ ಭಾಳ ಶಾಸನ ಇದೆ.
ನಮ್ಮ ಬಳ್ಳಿಗಾವಿ ಸುತ್ತಮುತ್ತಲು ಸಿಕ್ಕಾಪಟ್ಟೆ ಶಾಸನಗಳು, ಶಿಲಾಮೂರ್ತಿಗಳು, ನೀವು ಎಲ್ಲಿ ಯಾರ ಹಿತ್ತಲದ ಕೈ ಹಾಕಿದ್ರೆ ಸಿಗ್ತವೆ.
ಹ್ಞೂ ಹ್ಞೂ
ಈಶ್ವರ ಬಸವಣ್ಣ ಶಾಸನಗಳು
ಹಾಂ. ಎಲ್ಲಿ ಆರೆ ಹಾಕಿರೋ ಅಲ್ಲೊಂದು ಶಿಲಾಶಾಸನ ಸಿಗುತ್ತೆ.
ಸಿಗುತ್ತವೆ. ಆ ಉದ್ದೇಶದಿಂದ ಪಾಪ ಪುರಾತತ್ವ ಇಲಾಖೆಯವರು ಪುರಾತನ ಕಾಲದ ಹಾಳು ಮಾಡಬಾರ್ದು ಅಂಥೇಳಿ, ಧಕ್ಕೆ ಆಗಬಾರ್ದು ಅಂಥೇಳಿ ಅವರೊಂದು ಕಾನೂನು ಮಾಡಿದ್ದಾರೆ.
ಹಾಂ ಹಾಂ.
ನಾವೇನೇ ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತೇವೆ ಅಂದ್ರೆ ಅವ್ರ ಅನುಮತಿ ತೊಗೋಬೇಕು. ಅದು ದೇವಸ್ಥಾನದಿಂದ ಮುನ್ನೂರು ಮೀಟ್ರ್ ಸುತ್ತಳತೆ
ಅಟ್ಲೀಸ್ಟ್ ನೀವು ಇದನ್ನ ರೀಕನ್ಸ್ಟ್ರಕ್ಷನ್ ಮಾಡ್ತೀರಾ ಕಲ್ಲಿನಲ್ಲೇ?
ಮಾಡ್ಬೇಕಂತ ಮಾಡಿದೆ ಸರ್. ಹೌದು, ಇದು ಕಲ್ಲಿಲ್ಲ, ಈ ಕಲ್ಲಿಗೂ ಅದೇ ಥರ ಮಾಡೋಣಂತೆ ಮಿಕ್ಸ್.
ಇದೇ ಕಲ್ಲುಗಳನ್ನ ಉಪಯೋಗಿಸ್ಕೊಂಡು ಆ ಸ್ಟ್ರಕ್ಚರ್ ಹೆಂಗಿತ್ತೋ ಹಾಗೆ, ಅಂದರೆ ಮಿಕ್ಸ್ ಆಗಿ, ಎರಡು ಮಿಕ್ಸ್ ಆಗಿ ಸ್ಟ್ರಕ್ಚರ್ ಹೆಂಗಿತ್ತೋ ಅದೇ ರೀತಿನೇ ಸೇಮ್ ಮನೆಗಳು.
ಇಲ್ಲ, ಇದು ಮಿಕ್ಸ್ ಮಾಡೋಕ್ಕೆ ಬರಲ್ಲ ಸರ್, ಈ ಸೈಜಿಗೆ ಅದಕ್ಕೆ ಸೈಜ್ ವ್ಯತ್ಯಾಸ ಆಗ್ತೈತೆ.
ಹಾಂ, ವ್ಯತ್ಯಾಸ ಆಗತ್ತೆ.
ಆದರೆ ಇದನ್ನು ಕಳಿಬಾರ್ದು, ಅದನ್ನು ಒಂಥರ ಮ್ಯೂಸಿಯಂ ಟೈಪ್ ಮಾಡಿ ಇಡೋಣ ಅಂತ.
ಪ್ರಿಸರ್ವ್ ಮಾಡಬೇಕು, ಪ್ರಿಸರ್ವ್ ಮಾಡಬೇಕು.
ಬಂದ ಪ್ರವಾಸಿಗರಿಗಾಗಲಿ ಶರಣರಿಗಾಗಲಿ ಹಿಂಗಿತ್ತು ಅನ್ನೋದೊಂದು ಅವರಿಗೂ ಒಂದು ಪಿಕ್ಚರ್ ಬರಬೇಕು ಮನಸ್ಸಿನಾಗ, ಆ ಥರ ಒಂದು ನಮ್ಮದು ಆಶೆ ಇರೋದು.
ಹಾಂ. ಅಲ್ಲಮ ಪ್ರಭುಗಳ ಜೀವನ, ಅವರ ಬದುಕು ಬಗ್ಗೆ ನೀವೆಷ್ಟು ತಿಳಿದಿದ್ದೀರಾ ಸರ್?
ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ ಸರ್, ಶರಣರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ, ನಾವು ಯಾವ ಲೆಕ್ಕನೂ ಅಲ್ಲ ಅಂತ ಹೇಳ್ಬೋದು.
ಹ್ಞೂ. ಅಲ್ಲ, ನಿಮಗೆ ಗೊತ್ತಿರೋಂಥ ಮಾಹಿತಿ.
ಅವರು ವ್ಯೋಮ ವ್ಯೋಮಕಾಯ ಸಿದ್ಧಿಗಳವರು, ಅವರ ನೆರಳು ಕೂಡ ಹಿಂಗೆ ಬೀಳ್ತಿರ್ಲಿಲ್ಲ, ಖಡ್ಗದಲ್ಲಿ ಹೊಡೆದ್ರೆ ಪಾರಾಗಿ ಬರ್ತದ್ದು, ದೇಹ ಕಟ್ಟಾಗ್ತಿರ್ಲಿಲ್ಲ ಅಂಥ ವಾಕ್ಸಿದ್ಧಿ ಅವರು ಶರಣರು.
ಹ್ಞೂ
ಅವ್ರ ಗುರುಗಳು ಇಲ್ಲಿ ಅಲ್ಲಮಪ್ರಭುಗಳ ಗುರುಗಳು ಅನ್ಮಿಷಾರಣ್ಯ ಮಾಳಗೊಂಡನಕೊಪ್ಪ, ಅಲ್ಲಿ ಹೋಗ್ಬಂದ್ರೆ ಸರ್ ನೀವು?
ಹ್ಞೂ. ಇಲ್ಲ ಇಲ್ಲ. ಹ್ಞೂ
ಅವರಿಂದ ಲಿಂಗ ದೀಕ್ಷೆ ತೊಗೊಂಡ್ರು ಇವರು, ಅಲ್ಲಿಂದ ಪವರ್ಫುಲ್ ಮನುಷ್ಯರಾದರು.
ಹ್ಞೂ. ಓಕೆ.
ಹ್ಞೂ, ಹೌದು.
ಲಿಂಗ ದೀಕ್ಷೆ ಪಡೆದಿದ್ದು ಅವರಿಂದ. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆ ಊರು?
ಎರಡು ಕಿಲೋಮೀಟ್ರ್ ಇದೆ ಸರ್ ಮಾಳಗೊಂಡನಕೊಪ್ಪ ಅಂಥೇಳಿ, ಅನ್ಮಿಷಾರ ಕೊಪ್ಪಲು.
ಹಾಂ ಹಾಂ.
ಅಲ್ಲಿ ಪವಿತ್ರ ವನ ಅದು ಯಾವುದು ಪವಿತ್ರ ಅದು ಪತ್ರೆ ವನ ಇರೋದು.
ಹಾಂ
ಅಲ್ಲಿ ಅನ್ಮಿಷರು ತಪಸ್ಸಿ ಕುಂತಿರ್ತಾರೆ.
ಹಾಂ
ಅವ್ರು ಯುದ್ಧ ಮಾಡ್ತಾ ಮಾಡ್ತಾ ಬಂತ ಬರ್ತಾ ಇರ್ತಾರೆ. ಅವರು ಪೂಜಾನಿಷ್ಠರವರು ಅನ್ಮಿಷಾರಣ್ಯರು.
ಹ್ಞೂ
ಅದು ಯಾವ ಉದ್ದೇಶಕ್ಕೇನೋ ಅಲ್ಲೇ ಕುಂತು ಬಿಡ್ತಾರೆ. ಅಲ್ಲೇ ಎಲ್ಲ ಹುತ್ತ ಬೀಳ್ತೈತಿ, ಗವಿಯಾಗಿ ಎಲ್ಲ ಮುಚ್ಕೊಂಡೋಗುತ್ತೆ. ಒಂದು ಯಾವುದೋ ಒಂದು ಕಾರಣದಿಂದ ಅಲ್ಲಾಂ ಪ್ರಭುಗಳು ಬೇಜಾರದಿಂದನೂ ಒಟ್ಟು ಅಲ್ಲಿ ಹೋಗಿ ಕುಂತಿರ್ತಾರೆ.
ಹ್ಞೂ
ಕಾಮಲತೆ ಅನ್ನೋ ಒಬ್ಬಿಗೆ ಬೆ ಬೆನ್ನತ್ತಿರ್ತಾಳೆ ಅಲ್ಲಮ ಪ್ರಭುಗಳಿಗೆ.
ಹ್ಞೂ
ಅವಳಿಂದ ವ್ಯಾಮೋಹದಿಂದ ಬಿಟ್ಟು ಹೋಗ ಅಂತೇಳಿ ಹೋಗಿ ಕೂತಿರ್ತಾರೆ ಅವರು.
ಹ್ಞೂ
ಏನೋ ಒಂದು ಕಾಲು ಹಿಂಗೆ ಅಲ್ಗಾಡ್ಸ್ತಾ ಕೂತಿರ್ತಾರೆ, ಅಲ್ಲಿ ಏನೋ ಒಂದು ತಾಗ್ತದೆ ಕಾಲಿಗೆ, ಕಡ್ಡಿನೋ ಏನೋ.
ಹ್ಞೂ ಹ್ಞೂ
ಆವಾಗ ಅದೇನಂತ ಹಿಂಗೆ ತೆಗೆದು ನೋಡಿದಾಗ ಅಲ್ಲೊಂದು ಗವಿ ಒಳಗೆ ಬರೀ ಅಸ್ಥಿ ಪಂಜರ ಮಾತ್ರ ಇರ್ತೈತೆ ಅಲ್ಲಿ.
ಹ್ಞೂ ಹ್ಞೂ
ಏನಪ್ಪ ಇದು ಇಷ್ಟು ಪ್ರಕಾಶಮಾನವಾಗಿ ಹೊಳಿತೈತೆ ಅಂಥೇಳಿ ಒಳಗೆ ನೋಡ್ತಾರೆ ಅಲ್ಲಂ ಪ್ರಭುಗಳು. ಹಾಂ, ಒಂಥರ ಡೈಮಂಡ್ ಥರ ಲಿಂಗು ಹೊಳಿತಾ ಇತ್ತಂತೆ.
ಹ್ಞೂ
ಬರೀ ಅಸ್ಥಿ ಪಂಜರ ಮಾತ್ರ ಓನ್ಲಿ, ದೇಹದಲ್ಲಿ ಯಾವುದು ಚರ್ಮ ಇಲ್ಲ, ಯಾವುದೂ ಇಲ್ಲ.
ಹ್ಞೂ ಹ್ಞೂ
ಅದನ್ನು ಅಲ್ಲಂ ಪ್ರಭುಗಳು ತೊಗೊತಾರೆ ಕೈಯಲ್ಲಿ. ತಗೊಂಡ ತಕ್ಷಣ ಅಸ್ಥಿ ಪಂಜರ ಅಂದ್ರೆ ಅಷ್ಟು ಪಟ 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 ಅಂತ ಅಲ್ಲೇ ಕಳಚಿ ಬಿಡುತ್ತೆ.
ಹ್ಞೂ
ಅಲ್ಲಿಗೆ ಇವ್ರಿಗೆ ಫುಲ್ ಪವರ್ ಶಕ್ತಿ ಬಂತು ಅಲ್ಲಂ ಪ್ರಭುಗಳಿಗೆ.
ಓಕೆ. ಹಾಂ.
ಅಲ್ಲಿಂದನೇ ಇವ್ರದ್ದು ಸ್ಟಾರ್ಟ್ ಆಯಿತು.
ಓಕೆ.
ಹ್ಞೂ,
ಸೊ ಆಗ ದೇಶ ಬಿಟ್ಟು, ಅಂದರೆ ಅವರಿದ್ದಂಥ ಮನೆ ಬಿಟ್ಟು ದೇಶ ತ್ರಿಲೋಕ ಸಂಚಾರಿಗಳಾದರು.
ಸಂಚಾರಿಗಳಾದರು. ಹೌದು. ಹ್ಞೂ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.